Welcome back to my channel. ಇವತ್ತು ನಾನು ಮೆಹಂದಿ ಕೂದಲಿಗೆ ಹಾಕಲಿಕ್ಕೆ ಮೆಹಂದಿ ಕ ಕಲಸಿಡ್ತೇನೆ. ನಾನು ಇದು ನೈಟಿಗೆ ಕಲಸಿಡೋದು. ನಾಳೆ ಒಬ್ಬರಿಗೆ ಒಂದು ಕಸ್ಟಮರಿಗೆ ನನಗೆ ಮೆಹಂದಿ ಹಾಕಲಿಕ್ಕೆ ಉಂಟು. ಇದು ನಾನು ಹೊಸ್ತು ತಂದದ್ದು ಹೆನ್ನ ಅವರದ್ದೇ. ನಾನು ಹೆನ್ನ ಮೆಹಂದಿ ಪೌಡ್ರ್ ಹಾಕ್ತಿದ್ದದ್ದು. ಇದು ಒಳ್ಳೆ ಕಲರ್ ಬರ್ತದಂತ ಅವರು ಹೇಳಿದರು. ಅದಕ್ಕೆ ನಾನು ಲಕ್ಷ್ಮಿ ನೇಚರ್ ನ್ಯಾಚುರಲ್ ಹರ್ಬಲ್ ಹೆನ್ನ ಅಂತ. ಇದರಲ್ಲಿ ಎಂತ ಗೊತ್ತುಂಟ, ವೆಜಿಟೇಬಲ್ ಮಿಕ್ಸ್ ವಿತ್ ಕಾಫಿ ಅಂತ ಉಂಟು. ವೆಜಿಟೇಬಲ್ ಎಲ್ಲ ವೆಜಿಟೇಬಲ್ ಉಂಟಂತೆ. ಅದಕ್ಕೆ ನಾನು ಇದನ್ನು ತಗೊಂಡು ಬಂದೆ. ಒಳ್ಳೆ ಕಲರ್ ಉಂಟಂತ ಹೇಳಿದರು. ಇದರಲ್ಲಿ ವಿತ್ ಕಾಫಿ ಸಹ ಉಂಟು. ನಾನು ಕಾಫಿದ ಕಾಫಿ ಮತ್ತು ಉಂಟಲ್ಲ ಮೆಹಂದಿ ಪೌಡ್ರ್, ಚಹಾ ಹುಡಿಯನ್ನು ಸಹ ಕುದಿಸಿ ಉಂಟಲ್ಲ ಹೀಗೆ ಮಾಡಿಟ್ಕೊಂಡಿದ್ದೇನೆ. ಕುದಿಸಿ ಚಹಾ ಪುಡಿ ಮತ್ತು ಮೆಹೆ ಇದು ಕಾಫಿ ಪುಡಿ ಒಟ್ಟಿಗೆ ಕುದಿಸಿ ಇಟ್ಕೊಂಡಿದ್ದೇನೆ. ಇದು ತಣ್ಣಗಾಗಿದೆ. ತಣ್ಣಗಾದ ಮೇಲೇ ಹಾಕಬೇಕು ಮೆಹಂದಿಗೆ. ಈಗ ನಾನು ಇದನ್ನು ಮಿಕ್ಸ್ ಮಾಡ್ತೇನೆ. ಈಗ ನೈಟಿಗೆ ಇದು ಮಿಕ್ಸ್ ಮಾಡಿಡುದು, ಬೆಳಿಗ್ಗೆ ಹಾಕಲಿಕ್ಕೆ ಇದು. ಇದು ಮಾತ್ರ ಓವರ್ ನೈಟ್ ನೆನಿಬೇಕು ಇದು ಮೆಹಂದಿ. ಬೆಳಿಗ್ಗೆ ಹಾಕೋದಾದರೆ ನೈಟಿಗೇನೆ ಹಾಕಬೇಕು, ಇಲ್ಲದ್ರೆ ಸ್ವಲ್ಪ ಸ್ವಲ್ಪ ಆ ದಿವಸ ಆವಾಗಲೇ ಆವಾಗಲೇ ಹಾಕಲಿ ಹಾಕಿದರೆ ಅಷ್ಟು ಕಲರ್ ಬರುವುದಿಲ್ಲ. ಇದು ಬ್ಲ್ಯಾಕ್ ಆಗೋದಿಲ್ಲ ಹೇರ್, ಮೆರೂನ್ ಕಲರ್ ಬರ್ತದೆ, ಆರೆಂಜಿಶ್ ಮೆರೂನು. ಈಗ ಇದಕ್ಕೆ ನಾನು ಉಂಟಲ್ಲ ಇದನ್ನೇ ಹಾಕಿ ಮಿಕ್ಸ್ ಮಾಡಿ. ಇದು ನೋಡಿ ಎಷ್ಟು ಕಲರ್ ಉಂಟು. ಎಷ್ಟು ಒಮ್ಮೆಲೆ ಹಾಕಬೇಡಿ, ಎಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡಿ. ನಾನು ನಾಳೆ ಬೆಳಿಗ್ಗೆ ಹೇಗೆ ಹಾಕೋದಂತ ತೋರಿಸ್ತೇನೆ, ಕೂದಲಿಗೆ ಹೇಗೆ ಅಪ್ಲೈ ಮಾಡೋದಂತ. ಈಗ ನೋಡಿ ನಾನು ಮಿಕ್ಸ್ ಮಾಡಿಟ್ಟೆ ನೋಡಿ, ಹೀಗೆ ಬರಬೇಕು. ಸ್ವಲ್ಪ ದಪ್ಪನೇ ಇರಲಿ, ನೀರೆಲ್ಲ ಮಾಡಿದ್ರೆ ಉಂಟಲ್ಲ, ನಾವೀಗ ಅದನ್ನು ಹಾಕಿ ಸುಮ್ಮನೆ ಕುತ್ಕೊಳ್ಳೋದಿಲ್ಲಲ್ಲ, ಕೆಲಸ ಮಾಡ್ತೇವೆಲ್ಲ. ಕೆಲಸ ಮಾಡುವಾಗಿದ್ದರೆ ಇಲ್ಲದಿದ್ದರೆ ಮುಖಕ್ಕೆಲ್ಲ ಬೀಳ್ತದೆ. ಅದರ ಬದಲು ಉಂಟಲ್ಲ ನಾವು ಸ್ವಲ್ಪ ದಪ್ಪನೇ ಹೀಗೇನೆ ಮೆಹಂದಿ ಹಾಕಿದರೆ ಅವರು ಒಂದು ಮೂರು ಗಂಟೆ ಇಟ್ಟರೆ ಸಾಕು. ಇದು ಮೂರು ನಾಲ್ಕು ಗಂಟೆ ಒಳ್ಳೆ ಕಲರ್ ಬರ್ತದೆ. ಮಾತ್ರ ನಾನು ಹೋದ ಸಲ ಹೆನ್ನ ತಗೊಂಡದ್ದು ಇಷ್ಟು ಕಲರ್ ಇಲ್ಲ. ಇದು ನೋಡಿ ಕಲಸುವಾಗಲೇ ಇಷ್ಟು ಕಲರ್ ಬಂದಿದೆ. ಒಳ್ಳೆ ರಿಸಲ್ಟ್ ಉಂಟು ಇದರಲ್ಲಿ. ಅದಕ್ಕೇನೆ ಯಾರಿಗಾದರೂ ಬೇಕಾದರೆ ಹೇಳಿ, ಮೆಹಂದಿ ಎಲ್ಲ ಹಾಕೋದಾದರೆ ನಾನು ಬಂದು ಹಾಕ್ತೇನೆ ಮನೆಗೆ. ನೋಡಿ ಆಯಿತು. ಇದು ನಾನು ಈಗ ಓವರ್ ನೈಟ್ ನೆನೆಸಿಡೋದು, ನಾಳೆ ಬೆಳಿಗ್ಗೆ ಹಾಕೋದು. ಒಂದು ಬಾಯಿ ಮುಚ್ತೇನೆ, ಹೀಗೆ ಬಾಯಿ ಮುಚ್ಚಿಟ್ರೆ ಆಯಿತು, ನಾಳೆ ಹಾಕೋದು.
Hi friends, welcome back to my channel. ಇವತ್ತು ನಿನ್ನೆ ರಾತ್ರಿ ನಾನುಂಟಲ್ಲ ಮೆಹಂದಿ ಕಲಸಿಟ್ಟಿದ್ದೇನೆ ನೋಡಿ. ಈಗ ನಂದು ಕಸ್ಟಮರಿಗೆ ಹೋಗಿ ಹಾಕಿ ಬಂದೆ. ಸಿಕ್ಸ್ ಸಿಕ್ಸ್ ತರ್ಟಿಗೆ ಹೋಗಿದ್ದೇನೆ ಬೆಳಿಗ್ಗೆ, ಅರ್ಲಿ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಹೋಗಿ ಅವರಿಗೆ ಮೆಹಂದಿ ಹಾಕುವಾಗ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನಾನು ಒಬ್ಬಳೇ ಹೋದದಲ್ಲ, ಹಾಗಾಗಿ ವೀಡಿಯೋ ಹಿಡ್ಕೊಂಡು ಕುತ್ಕೊಳ್ಳುವ ಹಾಗೆಲ್ಲ, ಮೆಹಂದಿ ಹಾಕುವ ಹಾಗೆಲ್ಲ, ಅದಕ್ಕೆ ನಾನು ಅವರದ್ದು ವೀಡಿಯೋ ಮಾಡಲಿಲ್ಲ. ಈಗ ನಾನು ಹಾಕ್ಕೊಳ್ತೇನೆ ನೋಡಿ. ಅವರಿಗೆ ಹೋಗಿ ಹಾಕಿ ಬಂದ ಕಲರ್ ನೋಡಿ ಎಷ್ಟು ಒಳ್ಳೇದು ಬಂದಿದೆ ನೋಡಿ, ನಿಮಗೆ ಕಾಣ್ತಿರ್ಬೋದು. ನಾನು ಗ್ಯಾಲರಿಯಲ್ಲಿ ಹಾಕೋದು, ಲೈಟಲ್ಲಿ ಗ್ಯಾಲರಿಯಲ್ಲಿ ನೋಡಿ. ಈಗ ಇಷ್ಟು ಮೊದಲುಂಟಲ್ಲ, ನಾವು ಯಾರದ್ದು ಸಹ ಕಸ್ಟಮರದ್ದಾಗಲಿ ನಾವೇ ಆಗಲಿ ಮೆಹಂದಿ ಹಾಕುವಾಗ ಫುಲ್ಲು ಹೇರ್ ಕೋಮ್ ಮಾಡಬೇಕು. ಅದು ಸಿಕ್ಕೆಲ್ಲ ಆಗಿರ್ತದಲ್ಲ, ಅದನ್ನೆಲ್ಲ ಕ್ಲೀನಾಗಿ ತೆಗಿಬೇಕು, ಮತ್ತು ನಾವು ಮೆಹಂದಿ ಹಾಕೋದು. ನಾನೀಗ ಉಂಟಲ್ಲ, ನನಗೊಂಚೂರು ಎದುರುಗಡೆ ಇಲ್ಲಿ ಚೂರು ವೈಟ್ ಆಗಿದೆ. ನನಗೆ ಬ್ಲ್ಯಾಕ್ ಬೇಡ, ನನಗೆ ಇದು ಮರೂನ್ ಕಲರ್ ಬರ್ತದೆ, ಒಂಥರ ಮರೂನ್ ಮಿಕ್ಸ್ ಆರೆಂಜ್ ಟೈಪ್ ಬರ್ತದೆ. ಇರಲಿ, ಚಿಂತಿಲ್ಲ, ಸ್ವಲ್ಪನೆಲ್ಲ ನನಗೆ ಎದುರು ಇದರಲ್ಲಿ ಒಂದು ಸ್ವಲ್ಪ ಮಾತ್ರ ಹೇರ್ ಆದದ್ದು, ಮತ್ತು ಹಿಂದ್ಗಡೆ ಎಂತ ಸಹ ಆಗಲಿಲ್ಲ. ಅದಕ್ಕೆ ಈಗೊಂದು ಹಾಕುವಂತ ಮೆಹಂದಿ. ಮೊದಲುಂಟಲ್ಲ ನಾವು ಪಾರ್ಟಿಷನ್ ಮಾಡಬೇಕು, ಹೀಗೆ ಪಾರ್ಟಿಷನ್ ಮಾಡಿ ಮಿಡಲ್ ಪಾರ್ಟ್ ಕ್ರೌನ್ ಏರಿಯಾ ಉಂಟಲ್ಲ ಅಲ್ಲಿ ಹೀಗೆ ಮಾಡಿ ಮೊದಲು ನಾವು ಇಲ್ಲಿಗೆ ಹಾಕಿ ಒಂದು ಸೂಡಿ ಥರ ಮಾಡಬೇಕು, ಬನ್ ಥರ ಮಾಡಬೇಕು ಹೀಗೆ. ಅವರಿಗೆ ಐಬ್ರೋಸ್ ಎಲ್ಲ ಇತ್ತು, ಎಲ್ಲ ಮಾಡಿ ಬಂದದ್ದು ಬೇಗನೆ. ಮತ್ತೆ ಸ್ವಲ್ಪ ಲೇಟಾಗಿ ಹೋದರೆ ಮತ್ತೆ ಮನೆಯದ್ದು ಕೆಲಸ ಸಾಗುವುದಿಲ್ಲ, ಅದಕ್ಕೆ ಬೇಗ ಹೋಗಿ ಒಂದು ಅರ್ಧ ಗಂಟೆ ಒಳಗೆ ಮೆಹಂದಿ ಹಾಕಿ ಬಂದಿದ್ದೇನೆ, ಮೆಹಂದಿ ಮತ್ತು ಐಬ್ರೋಸ್. ಮತ್ತೆ ಉಂಟಲ್ಲ ಫ್ರಂಟಲ್ಲಿ ನಮ್ಮ ಫಿಂಗರ್ಸಲ್ಲಿ ಹೀಗೆ ಸ್ವಲ್ಪ ಸ್ವಲ್ಪನೇ ಹೇರ್ ತೆಗೆದು, ಹೀಗೆ ಸ್ವಲ್ಪ ಸ್ವಲ್ಪನೇ ಹೇರ್ ತೆಗೆದು ಹೀಗೆ ಹಾಕ್ತಾ ಹೋಗುದು. ಎಲ್ಲ ಕಡೆ ಸಹ ಒಂದು ಸೈಡ್ ಈಚೆ ಸೈಡ್ ರೈಟ್ ಸೈಡ್ ತೆಗೆದ್ರೆ ಒಂದು ಸೈಡ್ ಲೆಫ್ಟ್ ಸೈಡ್ ತೆಗಿಬೇಕು. ಹೀಗೆ ಫುಲ್ಲು ಕವರ್ ಆಗಬೇಕು ಮಾತ್ರ ಹೇರ್ ಮೆಹಂದಿ ಹಾಕಿದ್ದು. ಅವರು ನನ್ನ ಓಲ್ಡ್ ಕಸ್ಟಮರು, ಹತ್ತು ವರ್ಷದ ಹಿಂದಿನ ಕಸ್ಟಮರ್. ಮತ್ತು ನಾನು ಮಾಡ್ತಿರ್ಲಿಲ್ಲಲ್ಲ ಇದೆಲ್ಲ. ಮೊನ್ನೆ ಒಂದು ಸಲ ನನಗೆ ಒಂದು ಫಂಕ್ಷನಲ್ಲಿ ಸಿಕ್ಕಿದ್ರು. ಫಂಕ್ಷನಲ್ಲಿ ಸಿಕ್ಕಿದಾಗ ಕೇಳಿದರು, ಹರಿಣಿ ನೀನು ಮಾಡ್ತೀಯಾ ಅಂತ ಕೇಳಿದರು. ಅದಕ್ಕೆ ಹೌದು ಮಾಡ್ತೇನೆ. ನನ್ನದು permanent customer, facial, eyebrows, hair cut, wax ಎಲ್ಲ ಮಾಡ್ತಿದ್ರು. ನನ್ನ ಕಸ್ಟಮರ್ನ ನಾನು ಬಿಡುವುದಿಲ್ಲ ನೋಡಿ, ಯಾವಾಗಲಾದರೂ ಕಂಡು ಹಿಡ್ದಾದರೂ ಸಿಕ್ಕಿದಾಗ ಹೇಳೆಲ್ಲ ಇದು ಮಾಡ್ತಾರೆ ನೋಡಿ. ನನಗೆ ಈಗ ನಾನೀಗ ನನ್ನ ಮಗಳು ಸಹ ಸ್ವಲ್ಪ ದೊಡ್ಡವಳಾದ್ಲಲ್ಲ, ಈಗ ಹೋಗ್ತೇನಂತ ಹೇಳಿದ್ದಕ್ಕೆ ಬಾ ಮಾಡ್ತೀಯ ಅಂತ ಹೇಳಿದ್ದಕ್ಕೆ ನಾನು ಹೋದದ್ದೀಗ. ಅವ್ರು ಹೇಳಿದ್ದಕ್ಕೆ ನನಗೆ ಬೇಗನೆ ಹೋಗಬೇಕಾಯಿತು. ಅವ್ರಿಗೆ ಬೇಗನೆ ಹಾಕಿದರೆ ಅವರು ಬೇಗ ಬಾ ಅಂತ ಹೇಳಿದರು. ಅದಕ್ಕೆ ಅವರೊಂದು ಏಳು ಗಂಟೆಗೆ ಬಾ ಅಂತ ಹೇಳಿದ್ರು. ನಾನು ಇವತ್ತು ಮಗಳಿಗೆ ರಜೆ ಅಲ್ಲ, ಸ್ಯಾಟರ್ಡೆ ಅಲ್ಲ, ಹಾಗಾಗಿ ಬೇಗನೆ ಹೋಗಿ ಬಂದದ್ದು. ಈಗ ನೋಡಿ ಹೀಗೆ ಬರ್ತದೆ, ನೋಡಿ ಹೀಗೆ ಬರ್ತದೆ. ನಾನು ಫುಲ್ಲು ಹೇರಿಗೆ ಹಾಕಿದ ಮೇಲೆ ನಿಮಗೆ ಸಿಗ್ತೇನೆ.
ನೋಡಿ, ಮೆಹಂದಿ ಎಲ್ಲ ಹಾಕಿ ಆಯಿತು. ಕ್ಲಿಪ್ಸ್ ಎಲ್ಲ ಎಂತ ಸಹ ಹಾಕಲಿಲ್ಲ ನೋಡಿ, ನಿಮಗೆ ಹಿಂದ್ಗಡೆ ಸಹ ತೋರಿಸ್ತೇನೆ. ಕ್ಲಿಪ್ಸ್ ಎಲ್ಲ ಎಂತ ಸಹ ಹಾಕಲಿಲ್ಲ. ಮತ್ತಿದೆಂತ ಗೊತ್ತುಂಟ, ಚೂರು ಸಹ ನಾವೆಂತ ಈಗ ನಾನು ಹೀಗೇನೆ ಕುತ್ಕೊಳ್ಳುವ ಹಾಗಿಲ್ಲ. ಬೆಳಿಗ್ಗೆ ಇನ್ನೂ ಸಹ ಏಳು ಗಂಟೆ ಕುತ್ಕೊಳ್ಳುವ ಹಾಗಿಲ್ಲ, ಫುಲ್ಲು ಕೆಲಸ ಉಂಟು. ಇನ್ನು ಚಹಾ ಎಲ್ಲ ಆಗಬೇಕು. ನಾನು ಇದನ್ನು ಮಾ ಹಿಡ್ಕೊಂಡೆ ಕೆಲಸ ಮಾಡ್ತೇನೆ. ನೋಡಿ ಎಷ್ಟು ಕೆಂಪಾಗಿ ಬಂದಿದೆ ನೋಡಿ ಕೈ, ನೋಡಿ ಎರಡು ಕೈ ಸಹ ಒಳ್ಳೆ ಕೆಂಪುಂಟು, ಒಳ್ಳೆ ಕಲರ್ ಉಂಟು. ಈಗ ಕೆಲಸ ಮಾಡುವಾಗ ಸಹ ನನಗೆ ಎಂತ ಸಹ ಆಗುದಿಲ್ಲ, ಹೀಗೆ ಕೆಳಗೆ ಬರ್ತದಂತೆಲ್ಲ ಎಂತ ಸಹ ಇಲ್ಲ. ಯಾಕೆ ಗೊತ್ತು, ನಾನು ಸ್ವಲ್ಪ ದಪ್ಪನೇ ಮಾಡೋದು. ನಿನ್ನೆ ನೈಟಿಗೆ ನೆನೆಸಿಟ್ಟಿದ್ದೇನಲ್ಲ, ಬೆಳಿಗ್ಗೆ ಹಾಕುದು. ಇಷ್ಟೇ ಫ್ರೆಂಡ್ಸ್. ಈಗ ಇದುಂಟಲ್ಲ, ನಾನು ಮತ್ತೆ ವಾಶ್ ಆದಮೇಲೆ ನಿಮಗೆ ಸಿಗ್ತೇನೆ, ತೋರಿಸ್ತೇನೆ ಹೇಗೆ ಕಲರ್ ಬಂದಿದೆ ಅಂತ. ಸ್ವಲ್ಪ ಎದುರುಗಡೆ ವೈಟ್ ಹೇರ್ ಉಂಟಲ್ಲ, ಅದೊಂಚೂರು ಆರೆಂಜಿಶ್ ರೆಡ್ ಕಲರ್ ಬರ್ತದೆ. ಮತ್ತು ಬ್ಲ್ಯಾಕ್ ಬೇಕಾದವರಿಗೆ ಬ್ಲ್ಯಾಕ್ ಸಹ ಕಲರಿಂಗ್ ಕಲರ್. ಹಾಗೆ ಈಗ ನಾನು ವಾಶ್ ಆದಮೇಲೆ ಮತ್ತೆ ಸಿಗ್ತೇನೆ. ಇದೊಂದು ನಾನು ಫೋರ್ ಅವರ್ಸ್ ಆದರೂ ಹಿಡ್ಕೊಳ್ತೇನೆ. ನಿಜವಾಗಿ ಒಂದು ಮೂರು ತ್ರೀ ಅವರ್ಸ್ ಸಾಕು. ನಾನು ಮಾತ್ರ ಫೋರ್ ಅವರ್ಸ್ ಇಟ್ಕೊಳ್ತೇನೆ. ನಂದೆಲ್ಲ ಕೆಲಸ ಮುಗೀತದೆ ಆವಾಗ ತನಕ. ಮತ್ತೆ ಸಿಗ್ತೇನೆ. ನೋಡಿ, ಹೇರೆಲ್ಲ ವಾಶ್ ಮಾಡಿ ಈಗ ಬಂದದಷ್ಟೇ. ನೋಡಿ, ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ವೈಟ್ ಇತ್ತು ನೋಡಿ, ಕಲರು ನೋಡಿ ನಿಮಗೆ ಕಾಣ್ತಿರ್ಬೋದು. ಈ ಕಲರ್ ಬರ್ತದೆ ಒಂಥರ ಮರೂನ್ ಥರ, ಒಂಥರ ಬರ್ಗಂಡಿ ಕಲರ್ ಥರ ಬರ್ತದೆ, ಒಂಚೂರು ಆರೆಂಜ್ ಮಿಕ್ಸ್ ಇರ್ತದೆ. ಕಲರ್ ಮಾತ್ರ ಒಳ್ಳೇದು ಉಂಟಾಯ್ತು ಇದ್ರದ್ದು, ಈ ಮೆಹಂದಿಯದ್ದು ಹೆನ್ನವರದ್ದೇ. ಎಂತ ಗೊತ್ತುಂಟ, ಮತ್ತು ನಾನು ಕಲಿತ ವಿದ್ಯೆ ಉಂಟಲ್ಲ, ಇದು ಕಲಿತ ವಿದ್ಯೆ ಯಾವತ್ತೂ ವೇಸ್ಟ್ ಆಗೋದಿಲ್ಲ. ಬ್ಯೂಟಿಷಿಯನ್ ಮತ್ತು ಬ್ಯೂಟಿಷಿಯನ್ ಅಂತನಲ್ಲ, ನಾವು ಯಾವ ಕ ಯಾವ ವಿದ್ಯೆಯನ್ನು ಹೆಚ್ಚಾಗಿ ಕಲಿತೇವೆ ನೋಡಿ. ಹೈಯರ್ ಎಜುಕೇಷನ್ ಮಾಡಿದರೆ ಕೆಲಸ ಸಿಗ್ತದೇನೆ, ಕೆಲಸ ಸಿಗದ ಇಲ್ಲ ಅಂತ ನಾವು ಸುಮ್ಮನೆ ಕುತ್ಕೊಳ್ಬಾರ್ದು, ನಾವು ಸಹ ಟ್ರೈ ಮಾಡಬೇಕು. ನೋಡಿ, ನಾನು ಹತ್ತು ವರ್ಷದ ಹಿಂದೆ ಅಂಗಡಿಯೆಲ್ಲ ಕ್ಲೋಸ್ ಮಾಡಿ ಕುತ್ಕೊಂಡಿದ್ದೇನೆ ಮದುವೆ ಆದಮೇಲೆ. ನನ್ನನ್ನು ಈಗ ಸಹ ಎಲ್ಲರೂ ಸಹ ಗುರುತಿಸ್ತಾರೆ. ಯಾಕಂದರೆ ಒಂದು ಅಂಗಡಿಗೆ ನಾನೆಂತಾದರೂ ರೇಷನ್ಗೆ ಎಂತಾದರೂ ಹೋಗುವಾಗ, ಈಗ ನಿಂದ ಅಂಗಡಿ ಇಲ್ವಾ, ಅಂಗಡಿ ಹಾಕಿದ್ದೀಯಾ, ಪಾರ್ಲರ್ ಹಾಕಿದ್ದೀಯಾ ಅಂತ ಕೇಳ್ತಾರೆ. ಹಾಕಲಿಕ್ಕೆ ಮನಸ್ಸುಂಟು, ಈಗ ಎಲ್ಲಿ ಸಹ ಅಂಗಡಿ ಸಹ ಸಿಗುವುದಿಲ್ಲ, ಈಗೆಲ್ಲ ರೋಡೆಲ್ಲ ಅಗಲಾಗ್ತದಲ್ಲ, ಆವಾಗ ಮತ್ತೆ ನೋಡಬೇಕು. ಹಾಗೆ ನಾನು ಎಷ್ಟು ಆವಾಗೆಲ್ಲ ಬ್ಯುಸಿ ಇದ್ದೆ ಅಂದರೆ, ನನ್ನ ಫ್ರೆಂಡ್ ಹೇಮಂತ ಇದ್ದಾಳೆ, ಕರಾಟೆ ಹೇಮಂತ, ಗೊತ್ತಿರ್ಬೋದು ನೀವು ಮಲ್ಪೆಯಲ್ಲಿ. ಅವರ ಅಕ್ಕನವರ ಮದುವೆಗೆಲ್ಲ ಉಂಟಲ್ಲ, ನಾನು ರಾತ್ರಿ ನನ್ನ ಪಾರ್ಲರ್ ಕ್ಲೋಸ್ ಮಾಡಿಯೇ ಹೋಗುದು. ರಾತ್ರಿ ಹೋದವಳು ಒಂದು ಹತ್ತು ಜನಕ್ಕೆ ಒಂದು ದಿವಸ ನಾನು ಫೇಶಿಯಲ್ ಮಾಡಿದ್ದೇನೆ, ನಿಂತೆ ಮಾಡಬೇಕು, ಅಷ್ಟು ಕಷ್ಟಪಟ್ಟಿದ್ದೇನೆ. ಅದಕ್ಕೆ ದೇವರು ನನಗೆ ಪ್ರತಿಫಲ ಕೊಟ್ಟಿದ್ದಾರೆ, ಆವಾಗ ತುಂಬಾ ಕೊಟ್ಟಿದ್ದಾರೆ. ಹಾಗೆಯೇ ಶೋಭಕ್ಕಂತ ಇದ್ದಾರೆ, ಅವರ ಮದುವೆಗೆ ಸಹ ನಾನು ನನ್ನ ಆ ಅವರ ಮದುವೆಗೆ ಸಹ ತುಂಬ ಮಂದಿ ನನಗೆ ಫೇಶಿಯಲ್ಗೆಲ್ಲ ಬಂದಿದ್ದರು, ಎಲ್ಲರೂ ಸಹ ನನ್ನ ಫ್ರೆಂಡ್ ಸರ್ಕಲ್ ಎಲ್ಲರೂ ಸಹ ಬಂದಿದ್ದರು ಫೇಶಿಯಲ್ಗೆಲ್ಲ. ಹಾಗೆಯೇ ಒಂದು ಸಲ ನಾನು ಹಾಗೆಯೇ ಹತ್ತು ಹತ್ತು ಫೇಶಿಯಲ್ ಎಲ್ಲ ಮಾಡ್ತಿದ್ದೆ. ಅಷ್ಟು ಮಲ್ಪೆಯಲ್ಲಿ ಒಂಚೂರು ಫೇಮಸ್ ಇದ್ದೆ ಆವಾಗ, ಒಂದು ಹತ್ತು ವರ್ಷದ ಹಿಂದೆ. ಮದುವೆಗೆ ಈಗ ಹತ್ತು ವರ್ಷ ಆಯಿತು, ಈಗ ಮನೆಯಲ್ಲೇ ಕುತ್ಕೊಂಡಿದ್ದೇನೆ. ಈಗ ಎಲ್ಲರೂ ಸಹ ಗುರುತಿಸುತ್ತಾರೆ, ಹೀಗೆ ಸಿಕ್ಕಿದ್ರೆ ಹೇಳ್ತಾರೆ ಎಂತ ಪಾರ್ಲರ್ ಹಾಕ್ತಿ ಅಂತ ಆ ಥರ. ನೋಡ್ಬೇಕು, ಈಗ ಇನ್ನು ಮಗಳು ಸಹ ಸ್ವಲ್ಪ ದೊಡ್ಡವಳಾಗಲಿ, ಈಗ ಇನ್ನು ಪಾರ್ಲರ್ ಹಾಕಬೇಕಂತ ಇದ್ದೇನೆ, ನೋಡ್ಬೇಕೆಂತಂತ. ಮನೇಲಿ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ ದುಡಿಯುವವರಿಗೆಲ್ಲ. ನಾನು ಮೊನ್ನೆ ವೀಡಿಯೋಸದಲ್ಲಿ ವೀಡಿಯೋದಲ್ಲಿ ಸಹ ಹೇಳಿದ್ದೇನೆ. ಹಾಗೆ ನೋಡ್ಬೇಕು, ದೇವರು ಹೇಗೆ ಮಾಡ್ತಾರೆ ಹಾಗೆ ಹೋಗುದು. ಹಾಗೆ ನಮ್ಮದು ಸಹ ಪ್ರಯತ್ನ ಬೇಕು. ಹಾಗೆ ಹುಡುಕುತ್ತಿದ್ದೇನೆ ಅಂಗಡಿ, ಹುಡ್ ಸಿಕ್ಕಿದ್ರೆ ಮಾಡುದಂತಿದ್ದೇನೆ ಆ ಥರ. ಅದಕ್ಕೆ ಈಗ ಸಹ ಮೇಕಪ್, ಪ್ರೋ ಮೇಕಪ್ ಎಲ್ಲ ಕಲಿತಿದ್ದೇನೆ. ಆಯಿತು, ಕಲಿತು ಇನ್ನು ಸ್ವಲ್ಪ ದಿವಸ ಉಂಟು ಬಾಕಿ, ಅದನ್ನೆಲ್ಲ ಫಿನಿಶ್ ಮಾಡಿ ಮತ್ತೆ ಪಾರ್ಲರ್ ಹಾಕುವಂತಿದ್ದೇನೆ. ಹಾಗೆ ನಾನು ಆವಾಗೆಲ್ಲ ಎಷ್ಟು ಬ್ಯುಸಿ ಇದ್ದೇನೆ ಅಂದರೆ ನನಗೆ ಈ ಸಲ ಈಗ ಒಮ್ಮೊಮ್ಮೆ ಬೇಸರ ಆಗ್ತದೆ. ನನ್ನ ಕಸ್ಟಮರ್ ಈಗ ಫುಲ್ ಆಚೆ ಈಚೆ ಆಗಿ ಆಗಿದ್ದಾರೆ ಪಾಪ. ಆದರೂ ಸಹ ನೋಡಿ, ನಾನು ಈಗ ನಾನು ಕೊಂಕಣಿ ಅವರ ಮನೆಗೆ ಹೋದದ್ದು, ಪಾಪ ಒಂದು ಮೊನ್ನೆ ಫಂಕ್ಷನಲ್ಲಿ ನೋಡಿ, ಹರಿಣಿ ನೀನು ಈಗ ಸಹ ಮಾಡ್ತೀಯಾ ಅಂತ ಅವರಿಗೆ ನಾನೇ ಫೇಶಿಯಲ್ ಎಲ್ಲ ಮಾಡಿದ್ದು. ಒಂದು ಮನೆ ಒಕ್ಲು ಮನೆ ಮನೆ ಒಕ್ಲಿತ್ತು, ಅಲ್ಲಿಗೆ ನಾನು ಹೋದಾಗ ಅವರಿಗೆ ನಾನು ಫೇಶಿಯಲ್ ಮಾಡಿದ್ದು ಮನೆ ಒಕ್ಲಿನ ಅವರಿಗೆ, ಮನೆ ಒಕ್ಲು ಯಾರದ್ದಿತ್ತು ಅವರಿಗೆ. ಹಾಗಾಗಿ ಅವರಿಗೆ ಕೇಳಿದರು, ಎಂತ ಹರಿಣಿ ನೀನೀಗ ಮಾಡ್ತೀಯ, ನನಗೆ ಗೊತ್ತಿರಲಿಲ್ಲ ನೀನು ಮಾಡೋದು ಆ ಥರ ಎಲ್ಲ ಅಂತ ಹೇಳಿದರು. ಇಲ್ಲ, ನಾನು ಎಲ್ಲರ ಹತ್ರ ಸಹ ಹೋಗಿ ಮಾಡುವುದಿಲ್ಲ, ಕೇಳಿ ಕೇಳುವುದಿಲ್ಲ, ಅವರಾಗೆ ಹೇಳಿದರೆ ನಾನೀಗ ಮಾಡ್ತೇನೆ ಅಂತ ಹೇಳಿದ್ದೆ. ಮತ್ತು ನಾನು ನಾನು ಹೇಳಿದರೆ ಬರ್ತೀಯ ಅಂತ ಕೇಳಿದರು, ಆಯ್ತಂತ ಹೇಳಿದ್ದೆ. ಅದಕ್ಕೆ ನನಗೆ ಅವರೊಂದು ಹೇಳಿದ ಮೇಲೆ ಒಂದು ಎರಡು ಮೂರು ಸಲ ನನ್ನ ಮನೆಗೆ ಮನೆಗೆ ಕರೆದ್ರು. ತುಂಬಾ ಖುಷಿ ಆಗ್ತದೆ. ಯಾಕಂದರೆ ಉಂಟಲ್ಲ, ನನ್ನನ್ನು ಬಿಡಲಿಲ್ಲ ಅಲ್ಲ ಕಸ್ಟಮರ್, ನನ್ನ ಕಸ್ಟಮರ್ ಅಂತ ಒಂದು ಹೆಮ್ಮೆ ಅಷ್ಟೇ. ಇಲ್ಲಿಗೆ ನಾನು ಈ ವಿಡಿಯೋ ಎಂಡ್ ಮಾಡ್ತೇನೆ. ಮಾತ್ರ ತುಂಬ ಒಳ್ಳೆ ಕಲರೆಲ್ಲ ಒಳ್ಳೇದು ಬರ್ತದೆ, ಬ್ಲ್ಯಾಕ್ ಆಗೋದಿಲ್ಲ. ಒಂಚೊಂಚೂರು ವೈಟ್ ಇದ್ದ ಹೇರ್ ಎಲ್ಲ ಒಂಚೂರು ಆರೆಂಜಿಶ್ ಬರ್ಗಂಡಿ ಕಲರ್ ಥರ ಬರ್ತದೆ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching. ಯಾವ ವಿದ್ಯೆ ಸಹ ವೇಸ್ಟ್ ಆಗೋದಿಲ್ಲ, ದಕ್ ವೇಸ್ಟ್ ಆಗೋದಿಲ್ಲ ಅಂತ ಹೇಳುವುದಕ್ಕೆ ನಾನೇ ಉದಾಹರಣೆ.